ವೈಕುಂಠಕ್ಕೆ ದಾರಿ ಯಾವುದಯ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudali. ಬಂಧುಗಳೇ, ಈ ಒಂದು ಶೀರ್ಷಿಕೆ ನೋಡಿ ನಿಮಗೆ ಒಂದಿಷ್ಟು ಆಶ್ಚರ್ಯ ಆದರೂ ಆಗಬಹುದು, ಅಥವಾ ಈ ಎಲ್ಲ ಸರ್ಕಾರಿ ವಾಹನಗಳು ಹೋಗ್ತಾ ಇದಾವಲ್ಲ ಅದನ್ನು ನೋಡಿದ್ರು ಕೂಡ ಯಾವುದೋ ಒಂದು ಟಾರ್ ರೋಡ್ ಮೇಲೆ ಹೋಗ್ತಾ ಇದ್ದಾರೆ ಅಂತ ಅನ್ಸ್ಕೊಳ್ಳಂತ ಊಹಿಸ್ಕೊಳ್ಳೋರು ಊಹಿಸ್ಕೊಳ್ಳಬಹುದು. ಆದರೆ ಅಲ್ಲಿರ್ತಕ್ಕಂಥ ನರಕ ಯಾತನೆ ಮತ್ತು ಕಷ್ಟ ತೊಂದರೆ ತಾಪತ್ರಯಗಳ ಬಗ್ಗೆ ಯಾರು ಕೂಡ ಗಮನ ಹರಿಸಲಿಕ್ಕೆ ಸಿದ್ಧರಿಲ್ಲ. ನಾವು ನಿಮಗೆ ಇದು ತೋರಿಸ್ತಾ ಇರೋದು ಯಾವುದೋ UPO, Bihar, ಮತ್ತೊಂದು ಮತ್ತೊಂದು ರಾಜ್ಯದ ನಾವು ತೋರಿಸ್ತಾ ಇಲ್ಲ.
71 ಅಪ್ಲಿಕೇಶನ್ಸ್, ಅರ್ಜಿಗಳು ನಮ್ಮ ಹತ್ರ ಬಂದಿದ್ದಾವೆ. ಮೇಜರ್ ಆಗಿ ದಾರಿಗೆ ಸಂಬಂಧಪಟ್ಟಂತ ನಾವು ಯಾವಾಗಲೂ ಹೇಳ್ತೀವಿ ಜನರಿಗೂ, ನೀವು ರಿಕ್ವೆಸ್ಟ್ ಟೋನ್ನಲ್ಲಿ ನಿಮ್ಮ ನೇಬರ್ ಹತ್ರ ಮಾತಾಡಬೇಕು, ನಿಮಗೆ ದಾರಿ ಅಂತ ಬಿಡ್ತಾರೆ. ಇನ್ನೊಂದು ಕೆಲವೊಂದು ಕಡೆ ಗ್ರಾಮ ನಕ್ಷೆನಲ್ಲಿ ದಾರಿ ಇದೆ. ಆ ದಾರಿ ಮತ್ತು ಎನ್ಕ್ರೋಚ್ಮೆಂಟ್ ರಿಮೂವಲ್ ಮಾಡೋಕ್ಕೆ ಈಗಾಗಲೇ ನಾವು ತಹಸೀಲ್ದಾರ್ ಮತ್ತು CPI ಮತ್ತು ADLR survey department ದವರಿಗೂ ಆದೇಶ ನಾವು ಕೊಟ್ಟಿದ್ದೀವಿ. ಯಾವ್ಯಾವುದು ಗ್ರಾಮ ನಕ್ಷೆನಲ್ಲಿ ಬಂಡೆ ದಾರಿ ಅಥವಾ ಕಾಲ್ದಾರಿ ಆಗಲಿ ಅದು ಜನರಿಗೂ ಸಿಗಲೇಬೇಕು ಅಂತ ಒಂದು ನಿರ್ದೇಶನ ಕೂಡ ಕೊಡಲಾಗಿದೆ. ಅದು ಬಿಟ್ಟು ಜೆಸ್ಕಾಮ್ದು ನಮಗೆ ಮೇಜರ್ ಇವತ್ತು ಕಂಪ್ಲೇಂಟ್ಸ್ ಬಂದಿದ್ದಾವೆ. ಮನೆ ಮೇಲೆ ತಂತಿ ಬಿದ್ದಿದೆ ಅಥವಾ ಕ್ವಾಲಿಟಿ ಆಫ್ ಪವರ್ ಸಪ್ಲೈ ಅದು ಆಗ್ತಾ ಇಲ್ಲ. ಸೊ ಅದನ್ನು ಈಗಾಗಲೇ ಜೆಸ್ಕಾಮ್ ದವರಿಗೂ ನಮ್ಮಿಂದ ನಿರ್ದೇಶನ ಕೊಡಲಾಗಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ನೀರಿನ ಸಪ್ಲೈ ಆಗಲಿ ಅಥವಾ ದಾರಿ ಪ್ರಾಬ್ಲಮ್ ಆಗಲಿ, ಆ ಥರದ್ದು ಪ್ರಾಬ್ಲಮ್ಸ್ ಕೂಡ, ಕಂಪ್ಲೇಂಟ್ಸ್ ಕೂಡ ನಮ್ಮ ಮುಂದೆ ಬಂದಿದ್ದಾವೆ. ಸೊ ನಾವು CEO, SP ಮತ್ತು ಎಲ್ಲ ಜಿಲ್ಲಾಡಳಿತ ವತಿಯಿಂದ ಈ ಜನರ ಅರ್ಜಿಗಳನ್ನು ಆಹ್ವಾನಿಸಿ ಎಲ್ಲ ನಿರ್ದೇಶನ ಕೂಡ ಕೊಟ್ಟಿದ್ದೀವಿ. 15 ಡೇಸ್ ಒಳಗಡೆ ಇವೆಲ್ಲ ಕೆಲಸ ಆಗಬೇಕು ಅಂತ ಕೂಡ ನಾವು ಜನರಿಗೆ ಹೇಳ್ತೀವಿ.
ಈಗ ಆಸ್ಪತ್ರೆ ಬರೋ ದಾರಿ ಬಗ್ಗೆ.
ದಾರಿ ಇದು ಒಂದು ಕಂಪ್ಲೇಂಟ್ ಬಂದಿತ್ತು. ಸೊ ಅದು ನೋಡೋಕ್ಕೆ ನಾವು ಈಗಾಗಲೇ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸರ್ವೆ ನಂಬರ್ ಇದೆ ಅಂತ ಕಣ್ಣಿಗೆ ಬರ್ತಾ ಇದೆ. ಆದರೆ ಇಲ್ಲಿ ಪಕ್ಕದಲ್ಲಿ ಕಮರ್ಷಿಯಲ್ ಶಾಪ್ಸ್ ಇದ್ದಾವೆ. ಅದು ಕಸ ಇಲ್ಲಿಗಲ್ ಆಗಿ ಯಾವುದು ಸರ್ವೆ ನಂಬರ್ನಲ್ಲಿ ಹಾಕಬಾರದು. ಸೊ ಅದೇ ಕಾರಣಕ್ಕೋಸ್ಕರ PDOಗಳಿಗೂ ಕೂಡ ನಿರ್ದೇಶನ ಇದು ಕೊಟ್ಟಿದ್ದಾರೆ. CEO ಅವರು ಕೂಡ ನೋಟಿಸ್ ಕಮರ್ಷಿಯಲ್ ಶಾಪ್ಸ್ಗೆ ಕೊಡ್ತಾರೆ. ಮತ್ತು ನಾವು AC ಅವರಿಗೂ ಹೇಳ್ತೀವಿ. ಸೆಕ್ಷನ್ 133 CrPC ಒಳಗಡೆ ಅವರು ನೋಟಿಸ್ ಕೊಟ್ಟು ಆರ್ಡರ್ ಕರೆಕ್ಟಾಗಿ ಪಾಸ್ ಮಾಡಬೇಕು.
ಮೇಡಮ್, ಬಹುತೇಕ
ಈಗಾಗಲೇ ನಾವು ಹೇಳಿದಂಗೆ ಗ್ರಾಮ ಪಂಚಾಯತಿನಲ್ಲಿ ಚರಂಡಿ, ದಾರಿ ಆ ಥರದ್ದು ಕಂಪ್ಲೇಂಟ್ಸ್ ನಮಗೆ ಬರ್ತಾ ಇದೆ. ನಾವು 15 ದಿವಸ ಟೈಮ್ ಅವರಿಗೂ ಕೊಟ್ಟಿದ್ದೀವಿ. ಈಗ ನೀವು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಆಗಬೇಕು, ಅದು ತಗೊಳ್ತಾರೆ. ಮತ್ತು ಏನು ಆ್ಯಕ್ಷನ್ ಪ್ಲ್ಯಾನ್ನಲ್ಲಿ ಒಂದು ಇಡಬೇಕಾಗುತ್ತೆ ಕೆಲಸ, ಅದನ್ನು ಆ್ಯಕ್ಷನ್ ಪ್ಲ್ಯಾನಲ್ಲಿ ಮಾಡ್ತಾರೆ. ಇದು ವಿಡಿಯೋ ನಮಗೆ ಒಂದು ತೋರಿಸಿದ್ದಾರೆ. ಅದರ ಮೇಲೆ ಖಂಡಿತ ನಾವು ಆ್ಯಕ್ಷನ್.
ಇನ್ನೊಂದು ಮ್ಯಾಮ್, ಇದು ಹೋಗೋದು ದಾರಿ ಮ್ಯಾಮ್ ಅಂತಂದರೆ ಬರುವಾಗೆಲ್ಲ ಮಹಿಳೆಯರು ಹೇಳ್ತಾ ಇದ್ರು.
ಇಲ್ಲಿಂದ ನೋಡಿ, ಇಲ್ಲಿಂದ ದಾರಿ ಇದೆ, ಆಲ್ಟರ್ನೇಟ್ ದಾರಿ ಇದೆ, ಆ ದಾರಿ ಯೂಸ್ ಮಾಡಬೇಕು. ಅದು ಸರ್ವೆ ನಂಬರ್ ಇದೆ, ಪ್ರೈವೇಟ್ ಲ್ಯಾಂಡ್ ಅಲ್ಲಿ.
ನಮ್ಮ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಜನವಾಡ ಗ್ರಾಮದ ಸಮಸ್ಯೆಯನ್ನ ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ತಾವೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು ಹೇಗೆಲ್ಲ ನಡೀತಾ ಇದ್ದಾರೆ. ಹೆಣ್ಣು ಮಕ್ಕಳು, ಮಕ್ಕಳು ಶಾಲೆಗೆ ಹೋಗ್ತಾರೆ. ಅದೇ ರೀತಿಯಾಗಿ ಬಾಣತಿಯರು ಎಷ್ಟೋ ಡೆಲಿವರಿ ಮಾಡ್ಕೊಳ್ಳೋಕೆ ಇದೇ ರಸ್ತೆ ಮೇಲೆ ಹೋಗಬೇಕು. ಅಲ್ಲಿರ್ತಕ್ಕಂಥ ಗರ್ಭಿಣಿಯರಿಗೂ ಹೋಗಲಿಕ್ಕೆ ತೊಂದರೆ ಸಾಕಷ್ಟಿದೆ. ರಾತ್ರಿ ಲೈಟ್ಗಳಿಲ್ಲ, ಬೆಳಗ್ಗೆದ್ರೆ ನೀರಿನ ಸಮಸ್ಯೆ, ಅಲ್ಲಿ ನೋಡ್ಕೊಂಡ್ರೆ ಗಬ್ಬೆದ್ದು ವಾಸನೆ, ಎಲ್ಲಿ ನೋಡಿದಲ್ಲಿ ಈ ತರದ ಒಂದಿಷ್ಟು ಕೆಟ್ಟ ದುರ್ವಾಸನೆ ಬರೋದ್ರಿಂದ ಅನೇಕ ಜನರು ಅನೇಕ ರೋಗಕ್ಕೆ ತುತ್ತಾಗಿ ಸತ್ತೋಗಿದ್ದಾರೆ, ಸಾಯ್ತಾನೂ ಇದ್ದಾರೆ. ಆದರೆ ನಮ್ಮ ಬಗ್ಗೆ ಯಾರು ಕೂಡ ಕಾಳಜಿ ಮಾಡುವಂಥವ್ರು ಇಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಜನವಾಡ ಗ್ರಾಮದ ಮಹಿಳೆಯರು. ಬಂಧುಗಳೇ, ಈ ವಿಚಾರ ಯಾಕೆ ನಿಮ್ಮ ಮುಂದೆ ನಾವು ತರ್ತಾ ಇದೀವಿ ಅಂತಂದ್ರೆ, ವೈಕುಂಠಕ್ಕೆ ದಾರಿ ಯಾವುದಯ್ಯ ಅಂತೇಳಿ ಕೊನೆ ಕಾಲಕ್ಕೆ ಕೇಳ್ತಕ್ಕಂಥ ಪ್ರಶ್ನೆ ಕೇಳ್ತಾ ಇದ್ದಾರೆ ಆ ಓಣಿಯ ಜನರು. ಸಾಕಾಗಿದೆ ಸರ್ ನಮ್ಗೆ, ಓಡಾಡಿ ಓಡಾಡಿ ನಮ್ಗೆ ಸಾವು ಬಂದ್ರೆ ಸಾಕು, ಹೆಂಗ್ ಹೋಗ್ತಾರೋ ಗೊತ್ತಿಲ್ಲ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಅಲ್ಲಿರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂದ್ರೆ, ಎರಡು ಕಡೆಯಿಂದ ರೋಡ್ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮನ್ನ ಮಧ್ಯದಲ್ಲಿ ರೋಡ್ ಮಾಡಿಲ್ಲ, ರೋಡ್ ಮಾಡದೆ ಬಿಟ್ಟು ಹೋಗಿದ್ದಾರೆ. ಆ ಕೆಸರು ಹುಣ್ಣು ಮತ್ತೊಂದು ಕೆಸರಲ್ಲಿ ತುಳಿದು ಆರೋಗ್ಯ ಹಾಳು ಮಾಡಿಕೊಂಡು ಆಸ್ಪತ್ರೆ ಸೇರಿ ನರಕ ಯಾತನೆ ನಾವು ಮಾಡಿದ್ರು ಕೂಡ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ, ನಮ್ಮ ತಾಲೂಕ್ ಪಂಚಾಯತ್ ಇಒಗಳಾಗ್ಲಿ, ಅಥವಾ ಜಿಲ್ಲೆಯ ಶಾಸಕರು ಮತ್ತು ಸಚಿವರಾಗ್ಲಿ ನಮ್ಮ ಕಡೆ ಗಮನ ಹರಿಸಲ್ಲ, ನಮ್ಮ ವಿಚಾರ ಕೇಳೋದೇ ಇಲ್ಲ. ಎಲ್ಲಿ ಬಂದು ಏನಾದ್ರು ಕೇಳ್ತಾರೇನೋ ಅಂತ ಹೇಳ್ಬಿಟ್ಟು ರಸ್ತೆ ಮೇಲೆ ನಿಂತ್ಕೊಂಡು ಆ ಕಡೆಯಿಂದ ಕಡೆ ಹೋಗಿ ಬಿಡ್ತಾರೆ. ಇವತ್ತು ಸಹ ಅದೇ ಆಯ್ತು. ಬೀದರ್ ತಾಲೂಕಿನ ಜನವಾಡ ಗ್ರಾಮದಲ್ಲಿ ಜನಸ್ಪಂದನ ಕಾರ್ಯಕ್ರಮವಾಗಿತ್ತು. ಅಲ್ಲಿ PWD ಅವರು ಬಂದಿದ್ರು, ನೆರೆಗದವರು ಬಂದಿದ್ರು, ಆ ನಂತರ ಜಿಲ್ಲಾ ಪಂಚಾಯತ್ CEO ಕೂಡ ಇದ್ರು, ಜಿಲ್ಲಾ ಅಧಿಕಾರಿಗಳು ಕೂಡ ಇದ್ರು. ಅಷ್ಟೆಲ್ಲ ಇದ್ರು ಕೂಡ ಒಂದಿಷ್ಟು ಆ ಓಣಿಗಳಿಗೆ ಹೋಗಿ ವಿಸಿಟ್ ಮಾಡುವಂತ ಸೌಭಾಗ್ಯ ಅವರಿಗೆ ಸಿಗಲಿಲ್ಲ. ನೀವು ಆ ಓಣಿಯಿಂದ ನೀವು ಯಾರು ಹೊರಗಡೆ ಬರಬೇಡ್ರಿ, ನೀವಲ್ಲೇ ಕೂತ್ಕೊಡ್ರಿ, ನಾವು ನಿಮಗೆ ಇಲ್ಲಿಗೆ ಕರೆಸ್ತೀವಿ ಅಂತ ಹೇಳಿದರಂತೆ ಅಲ್ಲಿನ ಮುಖಂಡರು. ಆದರೆ ಯಾರು ಕರೆಸಲಿಲ್ಲ. ಆ ಜನರ ನೋವು, ಅವರ ಯಾತನೆ, ಅವರ ತೊಂದರೆ, ತಾಪತ್ರಯಗಳು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯವಾಗ್ತದೆ.
ಈಗೆಲ್ಲ ಹೋಗ್ತಾ ಇರಲ್ಲ, ಈಗ ಗಾಡಿಗಳೆಲ್ಲ ಹೋಗ್ತಾ ಇರಲ್ಲ, ಸರ್ಕಾರದ ವೆಹಿಕಲ್ಗಳೆಲ್ಲ ಹೆಂಗೆ ಹೋಗ್ತಾ ಇದೆ ನೋಡ್ರಿ. ಎಷ್ಟು ಟಾರ್ ರೋಡ್ ಇದೆ ಇದು, ಎಂದೂ ತೊಂದರೆ ಇಲ್ಲ, ಯಾವುದು ಗಲೀಜಿಲ್ಲ.
ಯಾರು ಇಲ್ಲಿ ಏನು ಅನ್ಲಕ್ ತಯಾರಿಲ್ಲ. ಇಲ್ಲಿ ಪಂಚಾಯತ್ದಾಗ ಆಗಲಿ ಎಲ್ಲಿ ಬಿ ಹೋಗ್ಲಿ ಯಾರು ನಮ್ಮ ಸಮಸ್ಯೆ ಕೇಳ್ತಾ ಇಲ್ಲ. ಯಾರು ಇಲ್ಲಿ ಏನು ಅನ್ಲಕ್ ತಯಾರಿಲ್ಲ. ಇಲ್ಲಿ ಪಂಚಾಯತ್ದಾಗ ಆಗಲಿ ಎಲ್ಲಿ ಬಿ ಹೋಗ್ಲಿ ಯಾರು ನಮ್ಮ ಸಮಸ್ಯೆ ಕೇಳ್ತಾ ಇಲ್ಲ. ಇಲ್ಲಿ ಯಾರು ಮುರುಬ್ ಹಾಕ್ತಾ ಇಲ್ಲ. ಹಿಂಗೆ ನಾವು ಓಡಾಡ್ಲತ್ತ ಮಜ್ಬೂರಿ ಇಲ್ಲ. ಯಾರು ಖುಷಿಲಿಂದ ಓಡಾಡ್ತಾ ಇಲ್ಲ. ಎಲ್ಲಾರೇ ಮಜ್ಬೂರ್ ಅದ ಇಲ್ಲಿ.
ये गादगी रोड है मना
ಏನದ ಅಂದ್ರೆ ಎಲ್ಲಾರು ದೊಡ್ಡರು ಅಧಿಕಾರಿಗಳು ನಮ್ಮ ಜನೊಳಗೆ ಬಂದಿರಂತ, DC AC ಅವ್ರು ಮತ್ತೆ ಯಾರು ಬಂದಿರು, ರಹೀಮ್ ಖಾನ್ ಸಾಬರು ಮತ್ತೆ ಏನದ ಅವರೆಲ್ಲ ಬಂದಿರು.
ರಹೀಮ್ ಖಾನ್ ಸಾಬ್ರು. ಹಾಂ.
ಇಲ್ಲಿ ತಕ ಬಂದ್ ಜನೊಳಗೆ ಭೇಟಿ ನೀಟಾರ ಖರೆ, ಇಲ್ಲಿ ಈ ರೋಡಿಗೆ ಬಂದಿಲ್ಲ ಅವ್ರು. ಈ ರೋಡ್ ನೋಡಿ ಈ ರೋಡ್ ಮಾಡಿಕೊಡ್ಬೇಕು, ಎಲ್ಲ ನೀರು ಪೀರು ಎಲ್ಲ ಕಡೆಗೆ ಹಚ್ಕೊಡ್ಬೇಕು. ಇಷ್ಟೇ ನಮ್ದು ಅಪೇಕ್ಷೆ ಅದ. ಮತ್ತೇನಿಲ್ಲ.
ನಿಮ್ಮ ರೋಡ್ ಆನ್ ರೋಡ್ ಮಾಡಿದಾರಲ್ಲಪ್ಪ ನಮ್ಮ ಕ್ಷೇತ್ರದ ಶಾಸಕರು ಅಂತ ಅನ್ಕೋಬಹುದು, ಅಥವಾ ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿಗಳು ಅನ್ಕೋಬಹುದು. ಆದರೆ ಕೋಟ್ಯಾಂತರ ರೂಪಾಯಿಯನ್ನ ಗ್ರಾಮ ಪಂಚಾಯತಿಗೆ ಬರುತ್ತದೆ, ಆದರೆ ಅಲ್ಲಿ ಉಪಯೋಗಿಸ್ಕೊಳ್ಳೋರು ಯಾರೂ ಇಲ್ಲ. ಇಲ್ಲಿ ಉಪಯೋಗಿಸ್ಕೊಳ್ಳೋಕಿದ್ರು ಕೂಡ ಅಲ್ಲಿ ಬರೀ ಎಲ್ಲ ಕಳಪೆ ಕಾಮಗಾರಿಯೋ ಅಥವಾ ಲೂಟಿಖೋರ ಕೆಲಸ ಆಗ್ತಾ ಇದೆ. ಈ ಓಣಿಗೆ ಓಟ್ ಕೇಳಕ್ ಮಾತ್ರ ಬರ್ತಾರೆ. ರಸ್ತೆ ಆಗ್ಲಿ, ನೀರಾಗ್ಲಿ, ನಲ್ಲಾಗ್ಲಿ, ಅಥವಾ ರಾತ್ರಿ ಹೊತ್ತಲ್ಲಿ ಲೈಟ್ ಆಗ್ಲಿ ಯಾರ ಅಪ್ಪನಾಣೆಗೂ ಕೊಡೋದಿಲ್ಲ ಅಂತಕ್ಕಂಥ ಮಾತು ಕೂಡ ಒಬ್ಬೇ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗ್ಲಿ ಅಥವಾ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ ಅಥವಾ ಇವೆಲ್ಲ ಮಾಡ್ತಾ ಇಲ್ಲ ಅಂತೇಳಿ ಠಾಣೆಗೆ ಹೋಗಿ ಪೊಲೀಸ್ ಠಾಣೆಗೆ ಹೋದ್ರು ಕೂಡ ಪೊಲೀಸ್ ಠಾಣೆ ಅಧಿಕಾರಿ ಕೂಡ ಕ್ಯಾರೆ ಅನ್ನಲ್ಲ. ನಾವ್ ಹೀಗೆ ಬದುಕೋದಾ? ನಮ್ಮ ಮಕ್ಕಳು ಹೀಗೆ ಹೋಗ್ಬೇಕಾ ಸಾಲಿಗೆ? ನಮ್ಮ ಮಕ್ಕಳು ನಿಮ್ಮ ಮಕ್ಕಳ ತರ ಬದುಕ್ಬೇಕು ತಾನೆ? ನಾವು ಹೋದ್ರೆ ಇಂಥಲ್ಲಿ ಇರ್ಬೇಕು, ನಿಮ್ಮ ಮಕ್ಕಳು ಹಿಂಗ್ ಹೋಗ್ಬೇಕಾ? ನಮ್ಗೇನು ವ್ಯತ್ಯಾಸ? ನಾವ್ ಏಕೆ ಈ ತರ ಬಲಿಪಶು ಮಾಡ್ತಾ ಇದೀರಿ ಅಂತಕ್ಕಂಥ ಮಾತು ಆ ಓಣಿಯ ಮುಖಂಡರು, ಓಣಿಯ ಮಹಿಳೆಯರು ಕೂಡ ಗೋಳಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಈಗಾಗಲೇ ಬಂದಿದ್ದಾರೆ, ಅವರು ಹೇಳಿದ್ದಾರೆ ಇದು ಒಂದಿಷ್ಟು ಖಾಸಗಿ ಜಮೀನಿದೆ, ಹಾಗಾಗಿ ಅಲ್ಲಿ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು. ಇದನ್ನು ಬಿಟ್ಟು ಬಿಡಿ ಮೇಡಮ್ ಅವರೇ, ಈ ವಿಷಯನ ಬಿಟ್ಬಿಟ್ಟು ಎರಡು ಕಡೆಯಿಂದ ರಸ್ತೆ ಮಾಡ್ಕೊಂಡು ಬಂದ್ರಲ್ಲ, ಈ ಕಡೆ ಗಾದಿಗೆಯಿಂದ ಈ ಕಡೆ ದದ್ದಾಪುರಿಂದ ಮಾಡ್ಕೊಂಡ್ ಬಂದಂತವ್ರು ಯಾಕೆ ಒಂದ್ ಸ್ವಲ್ಪ ಮುಂದೆ ಮಾಡ್ಲಿಕ್ಕಾಗ್ಲಿಲ್ಲ? ಈ ರಸ್ತೆಗೆ ಯಾಕೆ ಕನೆಕ್ಟ್ ಮಾಡ್ಲಿಕ್ಕಾಗ್ಲಿಲ್ಲ? ಅಲ್ಲ, ಯಾವುದೋ ಒಂದು ಖಾಸಗಿ ಆಸ್ಪತ್ರೆ ಅಥವಾ ಖಾಸಗಿ ಜಮೀನಿದೆ, ಅದೇನೋ ಡಿಸ್ಪ್ಯೂಟ್ ಇದೆ ಅಂತ ಹೇಳ್ತಾ ಇದ್ರಿ, ಒಂದ್ ಸ್ವಲ್ಪ ಹಿಂಗ್ ತಿರುಗಿಸಿ ಬನ್ನಿ, ಅವ್ರಿಗೂ ಕೂಡ ಬೇಕಲ್ವಾ, ಅವರು ಮನುಷ್ಯರಲ್ವಾ? ಯಾಕೆ ಅವರನ್ನ ಆ ರೀತಿಯಾಗಿ ನೀವು ನೋಡ್ತಾ ಇದ್ದೀರಿ? ಮೇಡಮ್ ಅವರೇ, ನೀವು ಬರುವಾಗ ಮೂಗು ಮುಚ್ಕೊಂಡು ಬರೋಂಥ ಪರಿಸ್ಥಿತಿ ಎದುರಾಗಿತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಬಂದಿದ್ರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಹ ಬಂದಿದ್ರು, ತಾಲೂಕ್ ಪಂಚಾಯತ್ ಇ ಅವರು ಕೂಡ ಅಲ್ಲಿದ್ದರು. ಯಾಕ್ರಿ ಒಂದು ಸಡನ್ ಆಗಿ ಇಮಿಡಿಯೇಟ್ ಆಗಿ ಅವರನ್ನು ಕರೆಸಿ ರಸ್ತೆ ಮಾಡ್ಕೊಡ್ರಪ್ಪ ಅವ್ರಿಗೆ, ಒಂದ್ ದಿವಸ ಓಡಾಡ್ಲಿಕ್ಕೆ ರಸ್ತೆ ಬೇಕು ತಾನೆ, ಅದನ್ನು ಕೂಡ ಮಾಡ್ಲಿಕ್ಕೆ ಆಗಲಿಲ್ಲ. ಇಷ್ಟೆಲ್ಲ ಕಣ್ಣಿಗೆ ನೋಡಿದ್ರು ಕೂಡ ಅದೇನೋ ಡಿಸ್ಪ್ಯೂಟ್ ಇದೆ, ಅದು ಜಮೀನು ವ್ಯಾಜ್ಯವಿದೆ, ಮತ್ತೊಂದಿದೆ ಅಂತ ಹೇಳಿ ಕೈ ಕೊಟ್ರು. ಅಲ್ಲ ಮೇಡಮ್ ಅವರೇ, ನೀವೇನೋ ಡಿಸ್ಪ್ಯೂಟ್ ಅಂತ ಇಲ್ಲಿ ಹೇಳ್ತಾ ಇದ್ರಿ, ಇನ್ನೂ ಒಂದಿಷ್ಟು ಸ್ವಲ್ಪ ಮುಂದೆ ಹೋದ್ರೆ ನಿಮ್ಗೆ ಅರ್ಥ ಆಗ್ತಿತ್ತು, ಅದು ಸಂಬಂಧರ ತರ ನಿಂತ್ಕೊಂಡಿದ್ದಾವೆ.
ಕಲುಷಿತ ನೀರುಗಳು, ಗಬ್ಬೆದ್ದು ವಾಸನೆ ನಾರ್ತಾ ಇದೆ. ಅದರಲ್ಲೇ ಓಡಾಡಬೇಕು, ಅದರಿಂದೇ ಬರಬೇಕು, ಅಲ್ಲೇ ಕೂತ್ಕೊಂಡೆ ಊಟ ತಿಂಡಿ ಮಾಡಬೇಕು. ಹೇಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರೋದಿಲ್ಲ, ಹೇಗೆ ಅವರ ಆರೋಗ್ಯ ಸಬಲರಾಗಿರ್ತಾರೆ? ಸೊಳ್ಳೆ ಕಾಟ, ಮತ್ತೊಂದು ಮಗದೊಂದು, ಇಲ್ಲಿ ಬರ್ತಕ್ಕಂಥ ಅನೇಕ ನಾನಾ ರೋಗಗಳಿಗೆ ನಾವು ತುತ್ತಾಗ್ತಾ ಇದ್ದೀವಿ ಅಂದ್ರೂ ಕೂಡ ನಿಮಗೆ ಯಾರು ಕೂಡ ಕೇಳ್ತಾ ಇಲ್ಲ ಅಂತೇಳಿ ಆ ಓಣಿ ಜನ ಹೇಳ್ತಾರೆ. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ ಅವರಾಗಿರ್ಬೋದು, ಬಹಳಷ್ಟು ರೀತಿಗಳ ನಮ್ಮ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ತಾಲೂಕು ಪಂಚಾಯತ್ ಯುವಗಳಾಗಿರ್ಬೋದು, ಯಾಕೆ ಆ ಗಳ್ಳಿಗೆ ಆ ಓಣಿಗೆ ಹೋಗಕ್ಕೆ ನಿಮ್ಮನ್ನು ಆಗ್ತಾ ಇಲ್ಲ? ಖಾಸಗಿಯವರು ಅಂತಂದ್ರೆ ಒಂದಿಷ್ಟು ಜಾಗ ಕೊಡಲ್ವಾ? ಖಾಸಗಿಯವರು ಹೆಂಗೋ ಪ್ಲಾಟ್ ಮಾಡ್ತಾರೆ, ನಿವೇಶನಗಳು ಮಾರಾಟ ಮಾಡ್ತಾರೆ, ಒಂದಿಷ್ಟು ರಸ್ತೆ ಬೇಕು ತಾನೇ ಅವರಿಗೆ. ಎಲ್ಲೊಂದ್ ಕಡೆ ರಸ್ತೆ ತೋರ್ಸ್ಲಕ್ಕೆ ಹೇಳ್ರಿ, ಇಲ್ಲ ಅಂದ್ರೆ ಪಕ್ಕದಿಂದ ರಸ್ತೆ ಮಾಡಿ ಸರ್, ಯಾವ ರಸ್ತೆ ಕನೆಕ್ಟ್ ಆಗುತ್ತೆ ಆ ರಸ್ತೆ ಒಂದಿಷ್ಟು ಕಚ್ಚಾ ದಾರಿನ ಮಾಡ್ಕೊಡಿ. ಈ ಮಕ್ಕಳದು ಚೆನ್ನಾಗಿ ಓದಿ ಅವರವ್ರ ವಿದ್ಯಾಭ್ಯಾಸ ಮಾಡ್ತಾರೆ. ಕಾಲಲ್ಲಿ ನಡೆದು ನಡೆದು ಬರಿಗಾಲಲ್ಲಿ ಅದ್ರ ಕಾಲಲ್ಲೆಲ್ಲ ಕೆಸರು ಹುಣ್ಣುಗಳಾಗ್ತಾ ಇದ್ದಾವೆ. ಅನೇಕ ಬರಬಾರ್ದ ರೋಗಗಳನ್ನು ಕೂಡ ಬರ್ತಾ ಇದ್ದಾವೆ. ನಾವ್ ಯಾರು ಇವತ್ತು ಆರೋಗ್ಯವಂತರಿಲ್ಲ.
ಇಬ್ರು ಒಂದ್ ಸತಿ ಇದೇ ಹಾದಿನಿ ನಡ್ದೇವು, ಇದೇ ಹಾದಿನಿ ಹೊಂಟಿದ್ದೇವು. ಕೆಸರು ನಮ್ಮ ಮಕ್ಕಳು ಗಾಡಿ ತರ್ಲಾ ಬರಲ್ಲ, ಹಾದಿನ ಅಡ್ಡ ಬರಲ್ಲ.
ನಾವೆಲ್ಲ ಪೂರ್ತಿ ನಮ್ಗೆಲ್ಲ ದೇಹದೆಲ್ಲ ಒಂದಿಷ್ಟು ತುಂಬ್ಕೊಂಡು ಕೂತಿದೆ ರೋಗನ.
ಸಣ್ಣ ಸಣ್ಣ ಮಕ್ಕಳು ಡೆಲಿವರಿಗೆ ಅಂತ ಹೋಯ್ತೇವು, ಒಂದು ಆ ದವಾಖಾನೆ ಅಂತ ಬರ್ತದ, ತೋಲ್ ಇದಾಗ್ಲತ್ತ.
ನಾವ್ ಎಲ್ಲಿ ದಿವಸ ಇರ್ತೀವೋ ಎಷ್ಟು ದಿವಸ ಬರ್ತೀವೋ ಗೊತ್ತಿಲ್ಲ ನಮ್ಗೆ.
ನಮ್ಗೆ ರೋಡ್ ಮಾಡ್ಕೊಡ್ರಿ.
ನಮ್ಮನ್ನು ಈ ರೀತಿಯಾಗಿ ತಂದು ಹುಡುಕಿದ್ದಾರೆ.
ಲೈಟ್ ಇಲ್ಲ, ನಾಲಿ ಸಂಡಸ್ ನೀರು ರೋಡ್ ಮೇಲೆ ನಡ್ದಾವ, ಅದೇ ದಾಟಿ ನಡ್ದೇವ್ ನಾವು.
ಅದಕ್ಕೆ ನಾವು ಕೇಳ್ತಾ ಇದೀವಿ, ವೈಕುಂಠಕ್ಕೆ ದಾರಿ ಯಾವುದಯ್ಯ?
ಚಿಕ್ಕುಡ್ ಅಂದ್ರೆ ಚಿಕ್ಕುಡ್ ಮನೆ ಆಜು ಬಾಜು ಚಿಕ್ಕಡಾಗಿ ಬೇಮರ್ ಬೀಳತ್ತಾರ ಮಕ್ಕಳು.
ಈಗಲಾದರೂ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಅಥವಾ ತಾಲೂಕು ಪಂಚಾಯತ್ ಯುವಗಳಾಗಿರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಅಭಿವೃದ್ಧಿಗಳಾಗಿರ್ಬೋದು, ಆ ಇಬ್ಬರನ್ನ ಕುಂದಿರಿಸಿ ಮಾತಾಡಿಸಿ ಒಂದ್ ಕಡೆಯಿಂದ ಒಂದಿಷ್ಟು ಆ ಜನರಿಗೆ, ಅಲ್ಲಿರ್ತಕ್ಕಂಥ ಜನಗಳಿಗೆ ನೀವು ಒಂದಿಷ್ಟು ದಾರಿ ಮಾಡಿಕೊಟ್ರೆ ಬಹಳಷ್ಟು ಉತ್ತಮ ಆಗ್ತಿತ್ತು.
ನಮ್ಗೆ ರೋಡ್ ಮಾಡ್ಕೊಡ್ರಿ ದಯವಿಟ್ಟು ಕೇಳ್ತೇವೆ ನಿಮ್ಗೆ. ಆದ್ರೆ ನನ್ನ ಹೆಸರು ಅನಿತಾ.
ಆ ಮಕ್ಕಳು ಕೂಡ ಉನ್ನತ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಆ ಮಕ್ಕಳು ಕೂಡ ಯಾವುದೇ ರೋಗ ರುಜಿನಿ ಬರದಾಗೆ ಬದುಕ್ತಾ ಇದ್ರು. ಅವರು ನಿಮ್ಮ ಮಕ್ಕಳ ತರಾನೇ ನೀವು ತಿಳ್ಕೊಂಡ್ರೆ ಒಂದಿಷ್ಟು ಈ ಒಂದು ಪರಿಹಾರ ಕಂಡುಕೊಳ್ಳಲಿಕ್ಕೆ ಆಗ್ತದೆ. ಇಲ್ಲ ಅಂದ್ರೆ ಅದು ನಿಜವಾಗ್ಲೂ ಹೇಳ್ತೀವಲ್ಲ, ವೈಕುಂಠಕ್ಕೆ ದಾರಿ ಯಾವುದಯ್ಯ ಅನ್ನೋ ಮಟ್ಟಕ್ಕೆ ಬಂದು ಅವರು ತಲುಪದಂತೂ ಗ್ಯಾರಂಟಿ ಆಗಿದೆ. ಹಾಗಾದ್ರೆ ಇಲ್ಲಿ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳು ಒಂದಿಷ್ಟು ಗಮನ ಹರಿಸಿ ಎಲ್ಲ ಒಂದು ಕಡೆಯಿಂದ ರಸ್ತೆ ಮಾಡಿಕೊಟ್ರೆ ಉತ್ತಮ ಆಗುತ್ತಿತ್ತು ಅನ್ನೋ ಮಟ್ಟಕ್ಕೆ ಈ ನಮ್ಮ NARANJA EXPRESS ಸುದ್ದಿವಾಹಿನಿಯು ನಿಮ್ಮ ಕಣ್ಣಿಗೆ ಹಾಕ್ತಾ ಇದ್ದೀವಿ. ಅದು ಎಷ್ಟು ಮಟ್ಟಿಗೆ ಸರಿಯಾಗುತ್ತೋ, ಜಿಲ್ಲಾಧಿಕಾರಿಗಳು ಮಾಡ್ತಾರೋ, ಜಿಲ್ಲಾ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡ್ತಾರೋ, ಅಥವಾ ಗ್ರಾಮ ಪಂಚಾಯತ್ ಅಭಿವೃದ್ಧಿಗಳು ಮಾಡ್ತಾರೋ ಗೊತ್ತಿಲ್ಲ. ಆದರೆ ದಯಮಾಡಿ ಅವರು ನಿಮ್ಮ ಥರ ಸಹೋದರರು, ನಿಮ್ಮ ಅಕ್ಕ ತಂಗಿಯರು, ಅಥವಾ ನಿಮಗೆ ಸಂಬಂಧಪಟ್ಟಂತ ನಮಗೆ ಸಂಬಂಧಪಟ್ಟಂತ ಏನಿದಾರಲ್ಲ ನಮ್ಮ ಬಂಧು ಬಾಂಧವರನ್ನು ತಿಳ್ಕೊಂಡು ಅವರಿಗೆ ಒಂದಿಷ್ಟು ರಸ್ತೆಯನ್ನು ಕಲ್ಪಿಸಿಕೊಡಿ. ಅವರ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರೋದಾಗೆ ಒಂದಿಷ್ಟು ಸರ್ಕಾರದ ಬರ್ತಕ್ಕಂಥ ಸೌಲಭ್ಯವನ್ನು ಒದಗಿಸಿಕೊಡಿ ಅಂತೇಳಿ ಅವ್ರು ಕೇಳ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಅರ್ಥ ಮಾಡಿಕೊಂಡು ಒಂದಿಷ್ಟು ಆ ಓಣಿ ಜನರಿಗೆ ರಸ್ತೆ ಭಾಗ್ಯ ಕಲ್ಪಿಸಿಕೊಡಿ. ಇಲ್ಲ ಅಂದ್ರೆ ವೈಕುಂಠಕ್ಕೆ ದಾರಿ ತೋರಿಸಿ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಅದು ಎರಡರಲ್ಲಿ ಯಾವ್ದು ಮಾಡ್ತೀರೋ ಅದು ನಿಮಗೆ ಬಿಟ್ಟಿರೋದು.
ಈ ಸುದ್ದಿ ಯಾರೆಲ್ಲ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ಮರೆಯಬೇಡಿ. ನಿಮ್ಮೆಲ್ಲರ ಸಹಕಾರ ಸದಾ ನನ್ನ ಮೇಲೆ ಹೀಗೆ ಇರಲಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಇರಲಿ ಅನ್ನೋದ್ರ ಮೂಲಕ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಸುದ್ದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು. ನಾನು ನಿಮ್ಮ MP Mudale.